ಅಂದರೆ ಮೂರು ಸಾವಿರ ರೂಪಾಯಿ ಮೊದಲು ನಾನು ಬೆಂಗಳೂರಾಗಿ ತಗೊಳ್ತಾ ಇದ್ದಿದ್ದು ಸಂಘದಿಂದ ನಾನು ಕಲ್ತಿದ್ದು ನಮ್ಮನ್ನು ನಾವು ಯಾವ ಥರ ಡೆವಲಪ್ಮೆಂಟ್ ಮಾಡ್ಕೋಬೇಕು ಮುಂದೋದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ಬೇಕಂತ ಹಿಂದೆ ತುಳಿಯವ್ರು ಇರ್ತಾರೋ ಮಾತಾಡೋರು ಇರ್ತಾರೋ ಒಳ್ಳೇದು ಮಾತಾಡೋರು ಕೆಟ್ಟದ್ದು ಮಾತಾಡ್ತಾರೆ ಅವತ್ತು ನಾನು ಅವರು ಟೇಬಲ್ ಮೇಲೆ ಕುರ್ತಿ ಹೇಳಿ ಬಂದಿದ್ದೆ ಸರ ನೀವೇನು ಹಾಕ್ತಿರಲ್ಲ ನಿಮ್ಗಿಂತ ಡಬಲ್ ಗೋಲ್ಡ್ ನಾನು ಹಾಕ್ತೀನಿ ನೀವೇನು ತಿರ್ಗಾಡ್ತಿರಲ್ಲ ಅದಕ್ಕಿಂತ ಹತ್ತು ಪಟ್ಟು ರೇಟ್ ಜಾಸ್ತಿ ಇರುವಂಥ ಕಾರಣ ನಾನು ತಿರುಗಾಡ್ತಾನೆ ಹೇಳಿದೆ ನನ್ನ ಕಂಪ್ನಿಯಲ್ಲಿ ಸುಮಾರು ಒಂದು ನೂರೈವತ್ತು ಜನ ಕೆಲಸ ಮಾಡ್ತಾರೆ ನನಗೆಲ್ಲರೂ ಗೋಳ್ ಸುರೇಶ್ ಅಂತ ಕರೀತಾರೆ ಯಾಕೆ ಕರೀತಾರೆ ಅಂತ ಮುಂದೆ ಹೇಳ್ತೇನೆ ನಾನು ನಿಮಗೆಲ್ಲರಿಗೂ ನಮಸ್ಕಾರ ರೀ ನಾನು ನಿಮ್ಮ ಗೋಳ್ ಸುರೇಶ್ ಅಂತ ಉತ್ತರ ಕರ್ನಾಟಕದ ಬೆಳಗಾವಿ ಜಿಲ್ಲೆ ಅತಣಿ ತಾಲೂಕಿನ ಕುಗ್ರಾಮ ಭಾರತ್ನಹಳ್ಳಿ ದೊಡ್ಡ ಕುಟುಂಬ ಎಂಟು ಜನ ಮಕ್ಕಳು ನಾಲ್ಕು ಜನ ಗಂಡು ಮಕ್ಕಳು ನಾಲ್ಕು ಜನ ಹೆಣ್ಣುಮಕ್ಕಳು ತಂದೆ ಸಿದ್ದೇಗೌಡ ತಾಯಿ ಅಕ್ಕವ್ವ ಅವರ ಏಳನೇ ಪುತ್ರ ನಾನು ಈಗ ಬೆಂಗಳೂರಿನಲ್ಲಿದ್ದೀನಿ ನನ್ನದೇ ಆದಂಥ ಒಂದು ಚಿಕ್ಕ ಒಂದು ಸಂಸ್ಥೆ ಕಟ್ಕೊಂಡಿದ್ದೀನಿ ನನ್ನ ಕಂಪ್ನಿಯಲ್ಲಿ ಸುಮಾರು ಒಂದು ನೂರೈವತ್ತು ಜನ ಕೆಲಸ ಮಾಡ್ತಾರೆ ನನಗೆಲ್ಲರೂ ಗೋಲ್ಡ್ ಸುರೇಶ್ ಅಂತ ಕರೀತಾರೆ ಯಾಕೆ ಕರೀತಾರೆ ಅಂತ ಮುಂದೆ ಹೇಳ್ತೇನೆ ನಾನು ನಿಮಗೆಲ್ಲರಿಗೆ ವಿದ್ಯಾಭ್ಯಾಸ ಹೇಳಬೇಕು ಅಂತಂದರೆ ನಾನು ಓದಿದ್ದು ತುಂಬ ಕಮ್ಮಿ ನನ್ನ ಎಲ್ ಕೆ ಜಿ ಯು ಕೆ ಜಿ ಮತ್ತು ಒಂದನೇ ಕ್ಲಾಸು ಎರಡನೇ ಕ್ಲಾಸ್ ನಮ್ಮ ಊರಾಗ ಕಲಿತೆ ನಾನು ಹತ್ತನೇ ಒಳಗೆ ಕಲಿತೆ ಅಲ್ಲಿಂದ ಮುಂದಿನ ವಿದ್ಯಾಭ್ಯಾಸ ಮೂರನೇ ಕ್ಲಾಸಿಂದ ಏಳನೇ ತರಗತಿವರೆ ನಾನು ಮೈಸೂರಿನಲ್ಲಿ ಸುತ್ತೂರು ಮಠದಲ್ಲಿ ನನ್ನ ವಿದ್ಯಾಭ್ಯಾಸ ನಾನು ಕಲ್ತು ಬಂದೆ ಯಾಕಂದರೆ ಭಾಳ ತುಂಟತನ ಮಾಡ್ತಿದ್ದೆ ಊರಾಗ ಅದಕ್ಕೆ ನಮ್ಮ ಏನಂದ್ರು ನೀ ಬ್ಯಾಡಪ್ಪ ಭಾಳ ತುಂಟುತನ ಮಾಡ್ತಿ ಅದಕ್ಕೆ ನೀ ಮಟ್ ಹಾಸ್ಟೆಲ್ಗೆ ಹಾಕಿಬಿಡ್ತೀವಿ ಹಾಸ್ಟೆಲ್ಗೆ ಹೋಗ್ಬಿಡು ಅಂತಂದ್ರೆ ಅದಕ್ಕೆ ನಾನು ಹಾಸ್ಟೆಲ್ ಒಳಗೆ ಏಳನೇ ತರಗವರೆಗೆ ಕಲಿತೆ ಸರ್ ನಾನು ಓದಿದ್ದು ಸುತ್ತೂರು ಮಠದಾಗ ಯಾಕಂದ್ರೆ ನನಗೆ ಅಲ್ಲಿಂದ ಸಂಸ್ಕಾರ ಸ್ಟಾರ್ಟ್ ಆಗಿತ್ತು ಸರ್ ಯಾಕಂದ್ರೆ ನಮ್ಮದು ಮಠದಾಗ ಹೆಂಗಿತ್ತಂದ್ರೆ ನಾನು ಮೂರನೇ ಕ್ಲಾಸಿಗೆ ಹೋದಾಗ ಸಣ್ಣ ಹುಡುಗರು ನಾನು ಅವ್ವ ಇಲ್ಲ ಅಪ್ಪ ಇಲ್ಲ ಯಾಕಂದ್ರೆ ಅಲ್ಲಿಂದ ನಾನು ಮನೆ ಬಿಟ್ಟಿನ್ರಿ ನಾನು ಮೊದಲೇ ಚಿಕ್ಕವನಿದ್ದಾಗ ಸಣ್ಣ ನಾನು ಮನೆಯಿಂದ ಹೊರಗೆ ಹಾಕಿದ್ದಾರೆ ಅಂದರೆ ಹೊರಗೆ ಹಾಕಿದ್ದಾರೆ ಅಂದ್ರೆ ಓದಿದಾಗ ನನಗೆ ಹೊರಗೆ ಕಳಿಸ್ಬಿಟ್ರು ಹಾಸ್ಟೆಲ್ಗೆ ಇಟ್ಟರು ನನಗೆ ಅನ್ಸೋದು ಎಲ್ಲರೂ ಅವ ಅಪ್ಪರ ಜೊಡಿ ಅಣ್ಣರ ಜೊಡಿ ಇರ್ತಾರೆ ತಮ್ಮಗಳ ಜೊಡಿ ಇರ್ತಾರೆ ಅಕ್ಕಗಳ ಜೋಡಿ ಇರ್ತಾರೆ ಎಲ್ಲ ಥರನೂ ಪ್ರೀತಿ ಬಯಸ್ತಾರೆ ನಾನು ಏನೂ ಆಗಲ್ವಲ್ಲಪ್ಪ ಅಂತ ಅನ್ನಿಸ್ತಿತ್ತು ಬಟ್ ಅಷ್ಟು ಓಡಾಳಿದ್ನಲ್ಲ ಉಡಾಳಿದ್ಬಿಟ್ಟು ಅದಕ್ಕೆ ಅಂತ ಅನಿಸ್ತಿತ್ತು ನನಗೆ ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಮಠದಾಗ ಏನಾಯ್ತು ಮಠದ ಸಂಸ್ಕಾರ ಸ್ಟಾರ್ಟ್ ಆಯಿತು ಸಂಸ್ಕಾರ ಒಳ್ಳೆಯ ಸಂಸ್ಕಾರ ಕೊಡ್ತಾರೆ ಮಠದಾಗ ಬೆಳಗ್ಗೆದ್ದು ಪೂಜೆ ಮಾಡೋದರಿಂದ ಹಿಡ್ಕೊಂಡು ಕಸ ಹೊಡೆಯೋದ್ರಿಂದ ಹಿಡ್ಕೊಂಡು ನೀರು ಹೊಡೆಯೋದ್ರಿಂದ ಹಿಡ್ಕೊಂಡು ಪ್ರತಿಯೊಂದು ನಾವು ಮಾಡ್ತಿದ್ವಿ ಮತ್ತು ನಮ್ಮ ಬಟ್ಟೆ ನಾವು ಒಕ್ಕೊಬೇಕು ನಮ್ಮ ಪ್ರತಿದಿನದ ಕಾರ್ಯ ನಾವೇನಿದೆ ನಾವೇ ಮಾಡ್ಕೋಬೇಕು ಅಲ್ಲೇ ನಾನು ಕಲ್ತಿದ್ದು ಸರ್ ಆವಾಗಲೇ ನನಗೆ ಆ ಕ್ರಿಯೇಟಿವಿಟಿ ಮೈಂಡ್ ಅಲ್ಲಿಂದ ಸ್ಟಾರ್ಟ್ ಆಗಿದ್ದರು ನನಗೆ ಏಳನೇ ತರಗತಿ ನಂತರ ಎಂಟು ಒಂಬತ್ತು ಹತ್ತು ಮತ್ತು ನನ್ನ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ನಾನು ನಮ್ಮ ಅತನಿ ಒಳಗೇ ನಾನು ಕಲಿತೆ ಅಲ್ಲಿಂದ ಕಾಲೇಜ್ ಅಡ್ಮಿಷನ್ ಮಾಡಿದೆ ಫಸ್ಟ್ ಪಿ ಯು ನಾನು ಹಬ್ಬ ಹಾಡಲಿ ಒಂದು ಆರು ತಿಂಗಳು ನಾನು ಕಾಲೇಜ್ಗೆ ಹೋಗಿರ್ಬೋದು ಅಷ್ಟೇ ಯಾಕಂದ್ರೆ ನನಗೆ ಕಲಿಯೋ ಆಸಕ್ತಿ ಇರಲಿಲ್ಲ ನನಗೆ ನನಗೆ ಏನರೇ ಮಾಡಬೇಕು ಅಂತ ಭಾಳ ಕ್ರಿಯೇಟಿವಿಟಿ ಮೈಂಡ್ ಭಾಳ ಇತ್ತು ನನಗೆ ಏನರ ಮಾಡ್ಬೇಕಂತಿತ್ತು ಬಟ್ ನಮ್ಮ ಮನೆಯಾಗ ಅದಕ್ಕೆ ಎಂಟರ್ಟೈನ್ ಮಾಡ್ತಾ ಇರಲಿಲ್ಲ ಹೇಳೋರು ಮನೆಯಾಗ ಏ ಬ್ಯಾಡಪ್ಪ ನಂಬದ ಜಮೀನು ಅದ ಮಾಡ್ಕೊಂಡು ಹೋಗು ನಿನಗೆ ಯಾಕೆ ವಿದ್ಯಾಭ್ಯಾಸ ಬೇಕು ಅಂತ ಅಂತಿದ್ರು ಅಣ್ಣವರು ಅಪ್ಪ ಅವರು ಯಾಕೆ ಜಮೀನ್ ಇತ್ತಲ್ಲ ಅದಕ್ಕೆ ಮಾಡು ಅನ್ನೋರು ಬಟ್ ನನಗೆ ಯಾವುದೇ ಕಾರಣಕ್ಕೂ ಅದನ್ನು ಆಗ್ತಿರಲಿಲ್ಲ ನಾನು ಹೇಳಿದೆ ಅವ್ರಿಗೆ ನನಗೆ ಆಗಲ್ಲ ರೀ ನಾನು ಹೋಗ್ತೀನಿ ನನ್ನನ್ನು ಕಳಿಸ್ಕೊಡ್ರಿ ಎಲ್ಲರೂ ನಾನು ಎಲ್ಲರೂ ನೌಕರಿ ಮಾಡ್ಕೊಂಡು ಹೋಗ್ತೀನಿ ನನಗೆ ಅದನ್ನೇ ಮಾಡಿರಿ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳ್ತಿದ್ದೆ ನಾನು ಅವ್ರಿಗೆ ಅವ್ರು ಹೇಳೋರು ಏ ಇಲ್ಲ ಇಲ್ಲ ನೀ ಎಸ್ ಪಿ ಯು ಸಿ ಮುಗಿಸು ಇಲ್ಲೇ ನಮ್ಮ ತೊಡೆದಾಗ ಮಾಡು ಮುಂದೆ ಎಲ್ಲಿ ಹೋಗ್ಬೇಡಂತ ನ ಆ ಟೈಮ್ನ ನಾನು ನಿರ್ಧಾರ ಮಾಡಿದೆ ಮನೆ ಬಿಟ್ಟು ಓಡಿ ಬಂದೆ ಫಸ್ಟ್ ಸಲ ನಾನು ಮನೆ ಬಿಟ್ಟು ಓಡಿ ಬಂದದ್ದು ಬೆಳಗಾವಿಗೆ ಹೋಗಿದ್ದೆ ಅಲ್ಲೊಂದು ಹದಿನೈದು ದಿನ ನನ್ನ ಸ್ನೇಹಿತರ ಜೊತೆ ಉಳ್ಕೊಂಡಿದ್ದೆ ಆ ಟೈಮಲ್ಲಿ ನನ್ನ ಮನೆಯವರು ನನ್ನನ್ನು ಪತ್ತೆ ಹಚ್ಚಿ ಕರ್ಕೊಂಡು ಹೋದ್ರು ಬಂದು ಕರ್ ಬಂದು ಕರ್ಕೊಂಡು ಮೇಲೆ ಮತ್ತೆ ನಾನು ಏನು ಮಾಡಿದೆ ಒಂದು ವಾರ ಹೋದೆ ತುಂಬ ಓಡಿದ್ರು ನನಗೆ ಏ ನೀ ಯಾಕೆ ಹೋದೆ ಮನೆ ಬಿಟ್ಟ ಹಂಗೆ ಹಿಂಗೆ ಅಂತೆಲ್ಲ ಭಾಳ ಥರ ಇದನ್ನು ಮಾಡಿದ್ರು ಬಟ್ ನನಗೆ ಒಳಗೆ ಏನಿತ್ತು ಅಂದ್ರೆ ಒಂದು ಮಾಡ್ಬೇಕಂತ ಹಠ ಭಾಳ ಇತ್ತು ನನಗೆ ಅವಾಗ ನಾನೇನು ಮಾಡಿದೆ ಒಂದು ದಿನ ನಸ್ಕಿನ್ ಜಾ ನಸ್ಕಿನ ಜಾವ ನಾಲ್ಕು ಗಂಟೆಗೆ ಯಾರಿಗೂ ಹೇಳದೆ ಕೇಳಿದೆ ನನ್ನ ಓದಿರುವಂಥ ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡು ನಾನು ಏನೇನು ಡಾಕ್ಯುಮೆಂಟ್ ಇತ್ತು ಅದನ್ನು ತೊಗೊಂಡು ನಾಲ್ಕು ಗಂಟೆಗೆ ಮನೆ ಬಿಟ್ಟು ಹೊರಟು ನಮ್ಮ ಅಣ್ಣನ ಕಿಶಾನ್ದ ಒಂದು ಐದುನೂರು ರೂಪಾಯಿ ತುಡುಗು ಮಾಡ್ಕೊಂಡು ಬಂದೆ ಯಾಕಂದ್ರೆ ನಮ್ಮ ಅಣ್ಣನ ಕಿಶಾನ್ ರೊಕ್ಕ ತುಡುಗು ಮಾಡಿದೆ ಅಂತ ನನಗೇನು ಅದೇನ ಅಂತಲ್ಲ ಯಾಕಂದ್ರೆ ನಮ್ಮ ಅಣ್ಣ ಅವ ನಾ ಏನೋ ಮಾಡಿದ್ರು ತಪ್ಪು ಮಾಡಿದ್ರು ಒಳ್ಳೇದು ಮಾಡಿದ್ರು ನನಗೆ ಬಡಿಯುವಂಥ ಅಧಿಕಾರನೂ ಅವದ ಅವ್ನು ತಿದ್ದು ಹೇಳುವಂಥ ಇದನ್ನು ಅವ್ಗೆಲ್ಲವೋ ಅಧಿಕಾರ ನಮ್ಮ ಅದ ನಮ್ಮ ತಂದೆಗೆ ಎಷ್ಟು ಅಧಿಕಾರ ಅದ ನಮ್ಮ ಅಣ್ಣನಿಗೂ ಅಷ್ಟು ಅಧಿಕಾರ ಅದ ಅದು ನನಗೇನು ತೊಡುಗಂತೇನು ಅನಿಸ್ಲಿಲ್ಲ ಬಟ್ ನನ್ನ ಕಷ್ಟಕ್ಕೆ ನಾನು ತೊಗೊಂಡ್ಬಂದೆ ಅಂತ ಅನ್ನಿಸ್ತಾವಾಗ ಅಲ್ಲಿಂದ ಬಂದವನ ನಾಲ್ಕು ವರ್ಷ ನಮ್ಮ ಊರಿಗೆ ಹೋಗಲೇ ಇಲ್ಲ ಬೆಂಗ್ಳೂರಿಗೆ ಬಂದೆ ಬೆಂಗ್ಳೂರಿಗೆ ಬಂದ ನಂತರ ಫಸ್ಟ್ ಬೆಂಗಳೂರು ಹೊಸದ ನನಗೆ ಎಂಥ ಹೊಸ ಬೆಂಗ್ಳೂರು ಅಂತಂದ್ರೆ ಒಂದು ಕಾಡಿನಾಗ ಒಬ್ಬ ಮನುಷ್ಯ ನಿಲ್ಲಿಸಿ ಕಿಸಿದ ಕ್ಯಾ ಸುತ್ತ ನೋಡ್ರಿ ಹೆಂಗೆ ಗಿಡಗಳು ಕಾಣಿಸ್ತಾವಲ್ಲ ಆ ಥರ ನಾನು ಬೆಂಗಳೂರು ಕಾಣಿಸ್ತಿತ್ತು ಮೆಜೆಸ್ಟಿಕ್ಸ್ಗಳು ನಿಂತ್ಕೊಂಡಾಗ ಎಲ್ಲಿ ಹೋಗಬೇಕು ಎಡಕ್ಕೆ ಯಾರು ಗೊತ್ತಿಲ್ಲ ಬಲಕ್ಕೆ ಯಾರು ಗೊತ್ತಿಲ್ಲ ಮುಂದೆ ಯಾರೂ ಗೊತ್ತಿಲ್ಲ ಹಿಂದೆ ಯಾರೂ ಗೊತ್ತಿಲ್ಲ ಏನು ಮಾಡಬೇಕು ಆವಾಗ ರೈಲ್ವೆ ಸ್ಟೇಷನ್ ಒಳಗೆ ಒಂದು ವಾರ ಮಲ್ಕೊಂಡೆ ದಿನಾ ಪೇಪರ್ ಓದ್ತಿದ್ದೆ ಯಾಕಂದ್ರೆ ನನ್ನ ಹತ್ರ ಇರೋದು ಐದನೂರು ರೂಪಾಯಿ ನೂರು ರೂಪಾಯಿ ಎಷ್ಟು ದಿನ ಅಂತ ಖರ್ಚು ಮಾಡೋಕ್ಕಾಗ್ತದೆ ಒಂದು ಕೆಲಸ ಹುಡ್ಕೊಳ್ಳೇಬೇಕಾ ಪೇಪರ್ನೇ ಓದಿ ಏನು ಮಾಡ್ತಿದ್ದೆ ಅಡ್ವರ್ಟೈಸ್ಮೆಂಟ್ ಕೊಡ್ತಿದ್ರಲ್ಲ ಉದ್ಯೋಗ ಖಾಲಿ ಇದೆ ಅಲ್ಲಿಗೆ ಹೋಗ್ರಿ ಇಲ್ಲಿಗೆ ಹೋಗ್ರಿ ಅಂತ ಹೇಳಿದ್ರು ಅದನ್ನೆಲ್ಲ ನೋಡ್ತಿದ್ದೆ ಕಂಪ್ನಿ ಸಿಕ್ತು ಅವರೊಂದು ಕೆಲಸ ಕೊಟ್ಟರು ನನಗೆ ನನ್ನ ಸ್ಯಾಲ್ರಿ ಮೂರು ಸಾವಿರ ರೂಪಾಯಿ ಮೊದಲು ನಾನು ಬೆಂಗಳೂರಲ್ಲಿ ತೊಗೊತಾಯಿದ್ದೆ ಅಲ್ಲಿಂದ ನನ್ನ ಜೀವನ ಸ್ಟಾರ್ಟ್ ಆಯ್ತು ಬೆಂಗಳೂರಿನಾಗ ಮೂರು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರಕ್ಕೆ ಬಂದೆ ಆ ಇಪ್ಪತ್ತೊಂಬತ್ತು ಸಾವಿರ ಸ್ಯಾಲ್ರಿ ತೊಗೊಂಡು ನನಗೆ ಒಂಚೂರು ಮನಸ್ಸಿರಲಿಲ್ಲ ನಾನು ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಿದ್ದೆ ಅಲ್ಲಿಂದ ಕೆಲಸ ಬಿಟ್ಟ ನಂತರ ತುಂಬ ಜನ ಸ್ನೇಹಿತರು ನನಗೆ ಅಲ್ಲಿ ಪರಿಚಯ ಹಾಕಿದ್ರು ಅವರೆಲ್ಲ ಮೋಸ ಮಾಡಿದರು ಮೋಸ ಮಾಡಿದ್ಮೇಲೆ ನಾನು ನಿರ್ಧಾರ ಮಾಡಿದೆ ಬೇಡಪ್ಪ ಬೆಂಗ್ಳೂರು ಅವತ್ತು ನಾನು ನಿರ್ಧಾರ ಮಾಡಿ ನಾನು ನಮ್ಮ ತಾಯಿಯವ್ರಿಗೆ ಫೋನ್ ಮಾಡಿ ಯಾಕಂದ್ರೆ ನನ್ನ ತಾಯಿಯವ್ರ ಹತ್ರ ಮಾತಾಡ್ಬೇಕಾದ್ರೆ ನಮ್ಮ ಮನೆಯಾಗೆ ಫೋನ್ ಇರಲಿಲ್ಲ ಅವಾಗ ನಮ್ಮ ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಒಂದೇ ಒಂದು ಲ್ಯಾಂಡ್ಲೈನ್ ಇತ್ತು ಅವ್ರಿಗೆ ಫೋನ್ ಮಾಡಿ ಅವ್ರು ಬಂದು ನಮ್ಮ ತಾಯಿನ ಕರ್ಕೊಂಡ್ಬಂದು ನನ್ನ ಹತ್ರ ಮಾತಾಡ್ಸಿದ್ರು ನನ್ನ ತಾಯಿ ಹತ್ರ ನನ್ನ ಕಷ್ಟ ಎಲ್ಲ ಹೇಳ್ಕೊಂಡೆ ಅವತ್ತು ನಮ್ಮ ತಾಯಿ ಬಾಪ ಬೇಡ ವಾಪಸ್ ಬೆಂಗ್ಳೂರು ಊರಿಗೆ ಬಂದುಬಿಡು ಅಂದರು ಊರಿಗೆ ಬಂದೆ ಬಂದ ನಂತರ ನನಗೆ ಆಧ್ಯಾತ್ಮಿಕ ಭಾಳ ಇಳಿತ ಇತ್ತು ಅವಾಗ ನಾನು ಹುಡುಕ್ತಾಯಿದ್ದೆ ಆಧ್ಯಾತ್ಮಿಕ ಕಾರ್ಯಕ್ರಮಗಳು ಎಲ್ಲಿ ನಡೀತಾವ ಅಂತ ಹೇಳಿ ಸಿನಿ ಅವಾಗ ನಾನು ಎಲ್ಲಿ ಓದಿದ್ನಲ್ಲ ಮೈಸೂರು ಸುತ್ತೂರು ಮಟ್ಟದಲ್ಲಿ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ನಡೆಸ್ತಾಯಿದ್ರು ಅಂದರೆ ಸನ್ಯಾಸಿಗಳ ಶಿಬಿರ ಅಂತ ಮಾಡ್ತಾರೆ ಅವರು ಪ್ರತಿ ವರ್ಷ ಯಾರು ಮಾಡ್ತಾರೆ ಇದನ್ನಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವ್ರು ನಡೆಸ್ಕೊಡ್ತಾರೆ ಆ ಕಾರ್ಯಕ್ರಮ ನಡೀತಾ ಇದೆ ಅಂತ ನನಗೆ ಗೊತ್ತಾಯಿತು ನಾನು ಆ ಕಾರ್ಯಕ್ರಮ ಹದಿನಾಲ್ಕು ದಿನದ ಒಂದು ಶಿಬಿರ ಅಟೆಂಡ್ ಮಾಡಿದೆ ಆ ಶಿಬಿರದಲ್ಲಿ ನನಗೆ ಹೆಂಗೆ ಜೀವನ ಮಾಡಬೇಕು ಹೆಂಗೆ ಇರಬೇಕು ನಮ್ಮ ಮನಸ್ಥಿತಿ ಹೆಂಗಿರಬೇಕು ನಾವು ಯಾವ ಥರ ಬೆಳಿಬೇಕು ನಾವು ಯಾವ ಥರ ಜೀವನ ಅಳವಡಿಸ್ಕೊಬೇಕು ನಾವು ಯಾವ ಥರ ಜೀವನದಾಗ ಮುಂದೆ ಬರಬೇಕು ಅನ್ನೋದು ಎಲ್ಲವನ್ನೂ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು ಅವರು ಅದನ್ನು ಕಲಿತು ಅಲ್ಲಿಂದ ಆರ್ ಎಸ್ ಎಸ್ ಸಂಘಟನೆ ಇರುವಂಥ ಒಂದು ಅವರು ಕೊಡುವಂಥ ಒಂದು ನಾಲೆಜ್ಗೆ ನಾನು ಪ್ರೇರಣೆತನ ಆಗಿಬಿಟ್ಟೆ ಅಲ್ಲಿಂದ ನಾನು ನಾಲ್ಕು ವರ್ಷ ನಾನು ಫುಲ್ ಟೈಮ್ ಆರ್ ಎಸ್ ಎಸ್ಸಿಗೆ ಟೈಮ್ ಕೊಟ್ಬಿಟ್ಟೆ ಆ ಫುಲ್ ನಾಲ್ಕು ವರ್ಷ ಏನು ಟೈಮ್ ಕೊಟ್ಟಿಲ್ಲ ಆ ನಾಲ್ಕು ವರ್ಷದಲ್ಲಿ ನಾನು ಒಂದು ಮೂರ್ತಿಯಾಗಿ ಹೊರಗಡೆ ಬಂದೆ ಅದು ಬಂದ ನಂತರ ನಾನು ಒಂದು ಸ್ವಂತ ಕಂಪ್ನಿ ಓಪನ್ ಮಾಡಿದೆ ಅವತ್ತು ನಾನು ಓನರ ನಾನಾ ಕೆಲಸಗಾರ ಬಟ್ ಒಂದು ಕಡೆ ಅನ್ನಿಸ್ತಿತ್ತು ನನಗೆ ಏನಪ್ಪ ನನಗೆ ಮನೆಯೆಲ್ಲ ಅಲ್ಲಿಂದ ಎಲ್ಲ ದೊಡ್ಡ ಫ್ಯಾಮ್ಲಿ ಬಿಟ್ಟು ಬಂದೀನಿ ಇಲ್ಲಿ ಬೆಂಗ್ಳೂರಾಗ್ರೆ ಒಬ್ಬ ಅದನು ಇರಾಕ್ ಜಾಗಿಲ್ಲ ಎಲ್ಲೋ ಒಂದು ಕಡೆ ಚಿಕ್ಕ ನಾನು ಟೆನ್ ಬೈ ಟೆನ್ ಒಂದು ರೂಮ್ ಮಾಡ್ಕೊಂಡಿದ್ದೆ ಅದ ಮನಿಯೊಳಗೆ ಆಫೀಸು ಇತ್ತು ಅದ ಮನಿಯೊಳಗೆ ನಾನು ವಾಸ ಮಾಡ್ತಿದ್ದೆ ಅಲ್ಲೇ ಅಡುಗೆ ಮಾಡ್ಕೋತಿದ್ದೆ ಬಟ್ ಒಂದು ಭಾಳ ಒಂದೊಂದೊಂದು ಚಿಕ್ಕದಾಗಿದ್ದರೂ ಚೊಕ್ಕದಾಗ ಅಷ್ಟು ಚೆಂದ ಭಾಳ ಇತ್ತು ನಾನೊಂದು ಜೀವನ ನನ್ನ ಟೈಮ್ ಸ್ಪೆಂಡ್ ಮಾಡ್ತಿದ್ದೆ ಆ ಟೈಮ್ನಾಗ ಆ ಟೈಮ್ನಾಗ ಸ್ವಲ್ಪ ಜನ ಒಳ್ಳೊಳ್ಳೆ ಅಂದರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಪರಿಚಯ ಆದರು ಮತ್ತು ನನ್ನ ಸಂಘಟನೆಯಲ್ಲಿ ಏನು ನಾನು ಕಲ್ತಿದ್ನಲ್ಲ ಸಂಘಟನೆ ದೊಡ್ಡ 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 ಸ್ನೇಹಿತರುಗಳನ್ನ ಪರಿಚಯ ಆದರು ಅವರೆಲ್ಲರೂ ಕೂಡ ನನಗೆ ನನಗೆ ಹೇಳ್ತಿದ್ರು ನಿನ್ನ ಟ್ಯಾಲೆಂಟ್ ಭಾಳ ಅದ ನೀವು ಒಳ್ಳೆ ಟ್ಯಾಲೆಂಟ್ ಯೂಸ್ ಮಾಡ್ಕೊ ಅನ್ನೋರು ನನಗೆ ಅದೇ ಟೈಮ್ನಾಗ ನನಗೊಂದಿಬ್ಬರು ಜನ ಗುಡ್ ಸ್ನೇಹಿತರು ಸಿಕ್ಕಿದ್ರು ಅಂದರೆ ಬೆಂಗಳೂರಾಗ ಅವ್ರು ಸಿಕ್ಕಿದ್ರೆ ನನಗೊಂದು ಒಬ್ಬ ವ್ಯಕ್ತಿ ಸಿಕ್ಕಾನಂದ್ರೆ ಅದೊಂದು ನೂರು ನೂರು ಶಕ್ತಿ ಬಲ್ಲ ಆಗಿತ್ತು ನನಗೆ ಅವಾಗ ಅವರು ನನಗೊಂದು ಫಸ್ಟ್ ಒಂದು ಅಪರ್ಚುನಿಟಿ ಕೊಟ್ಟರು ಆ ಅಪರ್ಚುನಿಟಿನ ನಾನು ತುಂಬ ಚೆನ್ನಾಗಿ ಉಪಯೋಗ ಮಾಡಿಕೊಂಡೆ ಆ ಒಂದು ಆಪಾರ್ಚುನಿಟಿ ಅವತ್ತೇನು ನನಗೆ ಕೊಟ್ಟಲ್ಲ ಅವರು ಅವತ್ತು ನಾನು ಒಬ್ಬನ ಕಂಪ್ನಿ ನಡೆಸ್ತಾಯಿದ್ದೆ ಇವತ್ತು ನೂರ ಐವತ್ತು ಮಂದಿ ಒಂದು ದೊಡ್ಡ ಗುಂಪು ಕಟ್ಕೊಂಡು ಕಂಪ್ನಿ ರನ್ ಮಾಡತ್ತೀನಿ ತುಂಬ ಜನ ಸ್ನೇಹಿತರುಗಳಿದ್ದಾರೆ ನನಗೆ ಸಂಘದಿಂದ ನಾನು ಕಲ್ತಿದ್ದು ನಮ್ಮನ್ನು ನಾವು ಯಾವ ಥರ ಡೆವಲಪ್ಮೆಂಟ್ ಮಾಡ್ಕೋಬೇಕು ನಾವು ಯಾವ ಥರ ಏನೂ ಇಲ್ಲದೇನೂ ಕೂಡ ನಾವು ಲೈಫಲ್ಲಿ ಅಚೀವ್ಮೆಂಟ್ ಮಾಡ್ಬೋದು ಸಕ್ಸಸ್ ಆಗ್ಬೋದು ಅನ್ನೋದನ್ನು ನನ್ನ ಸಂಘದಿಂದ ಕಲಿತೆ ಯಾಕಂದರೆ ಸಂಘದ ಮನೆ ಮೊದಲ ಪಾಠಶಾಲೆ ಸಂಘ ನನಗೆ ಏನು ಹೇಳ್ಕೊಡ್ತಿತ್ತು ಅಂದರೆ ಮನೆ ಮನೆ ಸಂಪರ್ಕ ಮಾಡಿರಿ ಮನೆ ಮನೆ ನಾವು ಎಷ್ಟು ಸಂಪರ್ಕ ಮಾಡ್ತೀವಿ ಅಲ್ಲಿಂದ ನಮ್ಮ ಕಾಂಟ್ಯಾಕ್ಟ್ಗಳು ಚೆನ್ನಾಗಿ ಬೆಳೀತಾರೆ ಅದು ಪ್ರಚಾರಕರು ಮತ್ತು ವಿಸ್ತಾರಕರಿಗೆ ಒಂದು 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 ಸಂಘದಲ್ಲಿ ಒಂದು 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 ಒಳ್ಳೆಯ ಒಂದು ವಿದ್ಯೆನೇ ಕಲಿಸ್ಕೊಡ್ತಾರೆ ಅವ್ರು ನಮ್ಗೆ ನಾವು ಒಂದು ಊಟ ಮಾಡಬೇಕಂದ್ರು ಕೂಡ ಆ ಊಟನ ನಾವು ಮನೆಗಳಿಂದನೇ ನಾವು ಪಡ್ಕೋಬೇಕು ಒಂದು ಸನ್ಯಾಸಿ ಎಷ್ಟು ಕಠಿಣ ಜೀವನ ಮಾಡ್ತಾನೆ ಅಷ್ಟು ಕಠಿಣವಾದ ಒಂದು ವಿದ್ಯೆ ನಮಗೆ ಕೊಡ್ತಾರೆ ಅವರು ಆವಾಗ ನನಗೆ ಗೊತ್ತಾಗಿದ್ದು ಹೀ ಏನೂ ಇಲ್ಲದೆ ನಾವು ಮಾಡತ್ತಿದ್ದೀವಲ್ಲ ಯಾಕೆ ಮಾಡಬಾರ್ದು ಅಂತ ಅನಿಸ್ಕೊಳ್ತೀವಿ ಬಟ್ ಅದರಿಂದ ಹೊರಗಡೆ ಬರೋ ಅಂತ ನಿರ್ಧಾರ ಮಾಡಿದಾಗ ನನಗೆ ಕಾರಣಗಳು ತುಂಬ ಇದ್ದವು ನನಗೆ ಯಾಕಂದರೆ ನನಗೆ ನನಗೇನು ಬೇಕಾಗಿತ್ತು ನಾಲೆಜ್ ಸಿಕ್ತು ನನಗಲ್ಲಿ ನಾಲೆಜ್ ತೊಗೊಂಡೆ ತೊಗೊಂಡ್ಮೇಲೆ ನಾನು ಅಲ್ಲಿ ನಿರ್ಧಾರ ಮಾಡಿದೆ ಸಾಕು ಇನ್ನೂ ಏನಾರು ಒಂದು ಮಾಡೋಣ ಜೀವನಕ್ಕೆ ಏನಾದರೂ ಒಂದು ಮಾಡ್ಕೊಳ್ಳೋಣ ನನಗೂ ಹಿಂದೆ ಅಣ್ಣ ಅದಾರೋ ಆದರು ಅವರದವರು ಅಕ್ಕಂದಿರದವರು ಏನಾರು ಒಂದು ಮಾಡೋಣ ನಾನು ಜೀವನದಾಗ ಮದುವೆ ಆಗಬೇಕು ಅಂತೆಲ್ಲ ನಿರ್ಧಾರ ಮಾಡಿಕೊಂಡು ನಾನು ಹೊರಗೆ ಬಂದು ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ ನಂಬಿರೋರೇ ನನ್ನನ್ನು ಕೋಪಕ್ಕೆ ತಳ್ಳಿದರು ನಾನು ಯಾರನ್ನ ನಂಬ್ಕೊಂಡು ಬಂದಿದ್ದೆ ಯಾರು ನನಗೆ ನಂಬಿಸಿದ್ರು ನನಗೊಂದು ಅವಕಾಶ ಕೊಡ್ತೀವಿ ನೀನು ಮಾಡು ನಿನ್ನನ್ನು ಚಿನ್ನ ರನ್ನ ಅಂದವರು ನನಗೆ ಮೋಸ ಮಾಡಿದರು ಬಟ್ ನಾನು ಅವ್ರಿಗೂ ಕೂಡ ಇದನ್ನು ಹೇಳಿದ್ದೀನಿ ನಾನು ನನಗೆ ಭಾಳ ಮನಸ್ಸಿಗೆ ಬೇಜಾರಿದೆ ನಿಮ್ಮ ಮೇಲೆ ಅಂತೇಳಿ ಬಟ್ ಇವತ್ತು ನನಗೆ ಫೀಲ್ ಆಗುತ್ತೆ ಬಟ್ ಅವರು ನನ್ನ ಹತ್ರ ಶೇರ್ ಮಾಡ್ಕೊತಾರೆ ಇಲ್ಲಪ್ಪ ನನಗೆ ಗೊತ್ತಿಲ್ಲದೆ ಆಗಿರುವಂಥ ವಿಷಯಗಳವೆಲ್ಲ ಅಂತ ಹೇಳ್ತಾರೆ ಬಟ್ ಇರಲಿ ಆಗಿದ್ದಾಯ್ತು ಹೋಗಿದ್ದು ಹೋಯಿತು ದಾರಿ ತುಂಬ ಮುಂದೆ ಬಂದುಬಿಟ್ಟಿದ್ದೀವಿ ಇವಾಗ ಹಳೇದಿಂದ ನೆನ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಯಾಕಂದ್ರೆ ನಾವು ಹಳೇದಿಂದ ನೆನ್ಸ್ಕೊಂಡು ಕುತ್ಕೊಂಡು ನಾವು ಮುಂದೆ ಹೋಗೋಕೆ ಆಗಲ್ಲ ಜೀವನದಾಗ ಜೀವನ್ದಾಗ ಯಾವತ್ತೂ ಹಿಂದೇನಿರ್ತದ ಹೊಳೆ ತಿರುಗಿ ನೋಡಬಾರ್ದಂತೆ ಮುಂದೋದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ಬೇಕಂತ ಹಿಂದೆ ತುಳಿಯೋರು ಇರ್ತಾರೋ ಮಾತಾಡೋರು ಇರ್ತಾರೋ ಒಳ್ಳೇದು ಮಾತಾಡೋರು ಕೆಟ್ಟದ್ದು ಮಾತಾಡ್ತಾರೆ ನಾನು ಬೇಸಿಕಲಿ ಮೊದಲೇ ಹೇಳಿದೆ ನಾನು ತುಂಬ ಕಮ್ಮಿ ಓದ್ದವನು ಬರೀ ನನ್ನ ಹತ್ತನೇ ಕ್ಲಾಸ್ ಎಸ್ ಎಸ್ ಎಲ್ ಸಿ ಕಂಪ್ಲೀಟ್ ಮಾಡಿದ್ದೀನಿ ಅಷ್ಟೇ ನಾನು ಪಿ ಯು ಸಿನೂ ಕೂಡ ಪೂರ್ತಿ ಕಂಪ್ಲೀಟ್ ಮಾಡಿಲ್ಲ ಸಂಘಟನೆಯಲ್ಲಿದ್ದಾಗ ನನಗೊಬ್ಬರು ವ್ಯಕ್ತಿ ಪರಿಚಯ ಆಗ್ತಾರೆ ಅವರು ಹೇಳ್ತಾರೆ ನನಗೆ ಕರಸ್ಪಾಂಡೆನ್ಸ್ ಮಾಡ್ಕೊ ನಿನ್ನ ಕ್ರಿಯೇಟಿವಿಟಿ ಮೈಂಡ್ ಭಾಳ ಚೆನ್ನಾಗಿದೆ ನನಗೆ ಈ ಕ್ರಿಯೇಟಿವ್ ಪಾಯಿಂಟ್ ಇಟ್ಕೊಂಡು ನೀನು ಯಾಕೆ ಇಂಟೀರಿಯರ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಾರ್ದು ಅಂತ ಹೇಳಿದ್ರೆ ನನಗೆ ಅದೇ ಒಂದು ಛಲವಾಗಿ ತಗೊಂಡು ನಾನು ಅವರೇ ದುಡ್ಡು ಕೊಟ್ಟು ನಾನು ಡೆಲ್ಲಿಗೆ ಕೋರ್ಸ್ ಕಲೀಲಕ್ಕೆ ಕಳಿಸ್ತಾರೆ ಅಲ್ಲಿ ಹೋಗಿ ನಾನು ಇಂಟೀರಿಯರ್ ಕೋರ್ಸ್ ಕಲ್ತ್ಕೊಂಡು ಬರ್ತೀನಿ ಬಂದ ನಂತರ ನಾನು ಸ್ಟಾರ್ಟ್ ಮಾಡಿದ್ದೆ ನನ್ನ ಬಿಸ್ನೆಸ್ ಆವತ್ತು ಬರೀ ನಾನು ಇಂಟೀರಿಯರ್ ಸ್ಟಾರ್ಟ್ ಮಾಡ್ಕೊಂಡು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೆ ಇವತ್ತು ನಾನು ಕನ್ಸ್ಟ್ರಕ್ಷನ್ ಕೂಡ ಮಾಡ್ತಾಯಿದ್ದೀನಿ ನನ್ನ ಹತ್ರ ಒಳ್ಳೊಳ್ಳೆ ಇಂಜಿನಿಯರ್ಗಳಿದ್ದಾರೆ ಬೇರೆ ಕಂಟ್ರಿಯಲ್ಲಿ ಕೆಲಸ ಮಾಡಿ ಬಂದಂಥ ಇಂಜಿನಿಯರ್ಗಳು ನನ್ನ ಕಂಪ್ನಿ ಒಳಗೆ ಕೆಲಸ ಇದ್ದಾರೆ ತುಂಬ ಪ್ರೌಡ್ ಫೀಲ್ ಇದೆ ನನಗೆ ನಾನು ಒಬ್ಬನೇ ಸ್ಟಾರ್ಟ್ ಮಾಡಿದ ಬಿಸ್ನೆಸ್ಸು ಇವತ್ತು ನೂರೈವತ್ತು ಮಂದಿ ನನ್ನ ಕಂಪ್ನಿ ಒಳಗೆ ಅದಾರೆ ಯಾಕಂದರೆ ಅವತ್ತು ಯಾರೂ ಇರಲಿಲ್ಲ ಅವತ್ತು ನಾನೇ ಕೆಲಸ ಮಾಡಬೇಕಾಗಿತ್ತು ನನ್ನ ಜೊತೆ ಒಂದು ಇಬ್ಬರು ಮೂರು ಜನ ಒಳ್ಳೆ ಆತ್ಮೀಯ ಸ್ನೇಹಿತರೆಗಳನ್ನ ಇಟ್ಕೊಂಡಿದ್ದೆ ಅವರು ನನಗೆ ಸಾಥ್ ಕೊಡ್ತಾಯಿದ್ರು ಅದೇ ಟೈಮಲ್ಲಿ ನಾನೊಂದು ಕೆಲಸ ಒಪ್ಕೊಂಡಿದ್ದೆ ಸುಮಾರು ಒಂದು ಏಳು ವರ್ಷದ ಮುಂಚೆ ನಾನು ಯಾವ ಕಂಪ್ನಿ ಕೆಲಸ ಒಪ್ಕೊಂಡಿದ್ದೆ ಆ ಕಂಪ್ನಿ ಓನರ್ಗಳು ತುಂಬ ಗೋಲ್ಡ್ ಹಾಕ್ತಾಯಿದ್ರು ನನಗೆ ಅಂದ್ಕೊಂಡಿದ್ದೆ ಅಪ್ಪ ಬಿಡಪ್ಪ ನನ್ನ ಲೈಫ್ ಸೆಟ್ಲ್ ಆಯಿತು ಏನೋ ಒಂದು ಜೀವನದಾಗ ಸೆಟಲ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ ಬಟ್ ನಾನು ಇವತ್ತು ಅಂದ್ಕೊಂಡ್ರಲ್ಲೋ ಅವ್ರು ನನಗೆ ಮೋಸ ಮಾಡ್ತಾರೆ ಅಂತೇಳಿ ಅವ್ರು ಒಂದು ಕೆಲಸ ಕೊಡ್ತಾರೆ ನನಗೆ ಒಂದೊಂದು ಒಂದು ಕೋಟಿ ರೂಪಾಯಿ ಒಂದು ಕೆಲಸ ಕೊಡ್ತಾರೆ ಅವರು ನನಗೆ ಅದರಲ್ಲಿ ಹೇಳ್ತಾರೆ ಅವರು ಕೆಲಸ ಸ್ಟಾರ್ಟ್ ಮಾಡಪ್ಪ ನೀನು ಅಡ್ವಾನ್ಸ್ ಕೊಡ್ತೀವಿ ಅಂತಾರೆ ಒಂದು ಹದಿನೈದು ಲಕ್ಷ ಅಡ್ವಾನ್ಸ್ ಕೊಡ್ತಾರೆ ಆ ಹದಿನೈದು ಜೊತೆಗೆ ನಾನು ಕೈಯಿಂದ ಒಂದು ಆ ಕಡೆ ಈ ಕಡೆ ಸಾಲ ಮಾಡಿ ಒಂದು ಹದಿನೈದು ಲಕ್ಷ ಹಾಕ್ತೀನಿ ಮೇಲೆ ಒಂದು ದಿನ ಹೇಳ್ತಾರೆ ಅವ್ರು ನನಗೆ ಇಲ್ಲಪ್ಪ ನಿಂದ ಹದಿನೈದು ಲಕ್ಷದಕ್ಕಿಂತ ಕಮ್ಮಿ ಕೆಲಸ ಮಾಡಿದೆ ನೀನು ನಿನಗೆ ನಾವು ಕೆಲಸ ಕೊಡಲ್ಲ ಮುಂದೆ ನೀವು ಬಿಟ್ಟು ಹೋಗ್ಬಿಡು ಅಂತ ಹೇಳ್ತಾರೆ ನನಗೆ ನಾನು ಕೇಳ್ತೇನೆ ಅವ್ರಿಗೆ ಯಾಕೆ ರೀ ಸರ ನನಗೆ ಬಿಟ್ಟು ಕಳ್ಸಲತ್ತೀರಿ ನಾನು ಹದಿನೈದು ಲಕ್ಷಕ್ಕಿಂತ ಕಮ್ಮಿ ಕೆಲಸ ಮಾಡಿ ಅಂತ ಏನು ಪ್ರೂಫ್ ಅದ ನನ್ನ ಹತ್ರ ಎಲ್ಲ ಬಿಲ್ಗಳೋದು ನೋಡಿರಿ ಅಂತೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ ಅವ್ರಿಗೆ ಕಣ್ಣೀರು ಕೂಡ ಹಾಕ್ತೀನಿ ಹಾಕ್ತೀನವ್ರಿ ನಾನು ಬಟ್ ಅದು ಅವ್ರಿಗೆ ಯಾರ ಕಣ್ಣಿಗೂ ಕಾಣಿಸಲ್ಲ ಬಟ್ ಅವ್ರು ನೋಡಿದ್ದು ಯಾರಂದ್ರೆ ಅಂದ್ರೆ ದೊಡ್ಡ ವ್ಯಕ್ತಿಗಳು ನನಗಿಂತ ದೊಡ್ಡ ವ್ಯಕ್ತಿ ಯಾರಿದ್ರು ಅವ್ರನ್ನ ಅವತ್ತು ನೋಡಿದರು ಆ ಒಂದು ನೋಡಿಕೆಗೆ ನನಗೆ ಅವರು ಹೇಳಿದರು ನೀ ಬ್ಯಾಡಪ್ಪ ಬೇರೆದವ್ರು ಬಂದರು ಅವ್ರಿಗೆ ನಾವು ಕೆಲಸ ಕೊಡ್ತೀವಿ ನೀವು ಬಿಟ್ಟು ಹೋಗು ಅಂತ ಹೇಳಿದ್ರು ಅವ್ರು ನನಗೆ ಅವ್ರು ಏನು ಗೋಲ್ಡ್ ಹಾಕ್ತಿದ್ರಲ್ಲ ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ ನನ್ನ ಏನು ಆಫೀಸಿಂದ ಹೊರಗೆ ಕಳಿಸಿರಲ್ಲ ಅವತ್ತು ನಾನು ಅವ್ರ ಟೇಬಲ್ ಮೇಲೆ ಕುಟ್ಟಿ ಹೇಳಿ ಬಂದಿದ್ದೆ ಏನಂತ ಸರ ನೀವೇನು ಹಾಕ್ತಿರಲ್ಲ ನಿಮ್ಗಿಂತ ಡಬಲ್ ಗೋಲ್ಡ್ ನಾನು ಹಾಕ್ತೀನಿ ನೀವೇನು ತಿರ್ಗಾಡ್ತಿರಲ್ಲ ಅದಕ್ಕಿಂತ ಹತ್ತು ಪಟ್ಟು ರೇಟ್ ಜಾಸ್ತಿ ಇರುವಂಥ ಕಾರನ್ನ ನಾನು ಅಂತ ಹೇಳಿದೆ ಇವತ್ತು ತುಂಬ ಪ್ರೌಡ್ ಫೀಲ್ ಇದ್ದೀನಿ ಇವತ್ತು ಎಲ್ಲ ಜನ ನನ್ನ ಪ್ರೀತಿಯಿಂದ ಗೋಲ್ಡ್ ಸುರೇಶ್ ಗೋಲ್ಡ್ ಸುರೇಶ್ ಅಂತ ಕರೀತಾರೆ ಕೋಟಿಗಟ್ಟಲೆ ಕಾರಲ್ಲಿ ಓಡಾಡ್ತೀನಿ ಒಂಥರ ಪ್ರೌಡ್ ಫೀಲ್ ಇದೆ ಸರ್ ನನಗೆ ಬಟ್ ಯಾಕಂದ್ರೆ ಇನ್ನೊಂದು ಬೇಜಾರು ಇದೆ ನಾನು ಇಷ್ಟೆಲ್ಲ ಮಾಡಿದ್ನಿ ಎಲ್ಲ ಮಾಡಿದ್ನಿ ಬಟ್ ನೋಡ್ಲಿಕ್ಕೆ ಅವರ ವ್ಯಕ್ತಿಗಳು ಇವತ್ತು ಇಲ್ಲ ನಮ್ಮ ಜೊತೆಗೆ ಯಾಕಂದರೆ ಒಬ್ಬರನ್ನ ನಾವು ಕೋವಿಡಲ್ಲಿ ಕಳ್ಕೊಂಡ್ವಿ ಇನ್ನುಳಿದವರು ಅವ್ರ ಮಗ ಮತ್ತು ಸಮ್ ಏನೋ ಅವ್ರ ಫ್ಯಾಮಿಲಿ ರೀಸನ್ನು ಏನೇನೋ ಆಗಿ ಇಲ್ಲ ಅವ್ರು ಇವತ್ತು ನಮ್ಮ ಜೊತೆಗೆ ಬಟ್ ಆದರೂ ಕೂಡ ನಾನು ಅದನ್ನು ಖುಷಿ ಪಡಲ್ಲ ದುಃಖನೇ ಅನಿಸುತ್ತೆ ನನಗೆ ಬಟ್ ಅವರವತ್ತು ನನಗೆ ಚಾಲ್ ಅವ್ರನ್ನ ಅವತ್ತು ನಾನು ಹೊರಗೆ ಹಾಕಿರಲಿಲ್ಲ ಅಂದರೆ ಇವತ್ತು ನನಗೆ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಇರ್ತಿ ಇರ್ತಿರ್ಲಿಲ್ಲ ನನಗೆ ಒಂದೊಂದು ಸಲ ಜೀವನದಾಗ ಅನ್ನಿಸ್ತದೆ ಮನುಷ್ಯ ಚಾಲೆಂಜ್ ಮಾಡಿ ನಾವು ಹೊರಗೆ ಬರ್ಲಿಕ್ಕಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ ನಾನು ಇವತ್ತು ಹೇಳ್ತಿರ್ತೇನೆ ಒಂದು ಮಡಿಕೆ ಮಾಡೋದ್ರೆ ಎಷ್ಟು ಚೆಂದ ಕಾಣಿಸೋದ ಮಡಿಕೆ ಆ ಮಡಿಕೆ ಹಿಂದೆ ಎಷ್ಟು ಶ್ರಮ ಇರ್ತದಂದು ಯಾರಿಗೂ ಗೊತ್ತಿರಲ್ಲ ಯಾಕಂದ್ರೆ ಮಣ್ಣನ್ನು ತಂದು ಹದ ಮಾಡಿ ಅದನ್ನು ತೊಳೆದು ಅದಕ್ಕೊಂದು ರೂಪ ಕೊಟ್ಟು ಆಕಾರ ಕೊಡೋದಿರ್ತದಲ್ಲ ಎಷ್ಟದರಿಂದ ಒಬ್ಬ ವ್ಯಕ್ತಿ ಎಷ್ಟು ಶ್ರಮ ಪಟ್ಟಿರ್ತಾನಲ್ಲ ಅಷ್ಟು ಶ್ರಮ ಅಷ್ಟು ಕಷ್ಟ ಬಿದ್ದಾಗಲ ಒಂದು ಮನುಷ್ಯ ಒಂದು ರೂಪ ಓಡಕ್ಕೆ ಸಾಧ್ಯ ಇವತ್ತು ನನಗೆ ಪ್ರೌಡ್ ಫೀಲ್ ಇದೆ ಒಂಥರ ಖುಷಿಯೂ ಅನ್ನಿಸ್ತದೆ ಏನಪ್ಪ ಏನೂ ಖಾಲಿ ಕೈಯಲ್ಲಿ ಬಂದವನು ಇವತ್ತೆಲ್ಲರೂ ನನಗೆ ಗೋಲ್ಡ್ ಸುರೇಶ್ ಅಂತ ಕರೀತಾರೆ ಅಂತೇಳಿ ಖುಷಿ ಅದ ಏನೋ ಗೋಲ್ಡ್ ಹಾಕಿದ್ರು ಕೂಡ ನಾನು ಐ ಟಿ ಇನ್ಕಮ್ ಟ್ಯಾಕ್ಸ್ ಡಿಕ್ಲೇರ್ ಮಾಡಿದ್ದೀನಿ ನನ್ನ ಹತ್ರ ಎಲ್ಲವೂ ಕೂಡ ನನ್ನ ಇನ್ಕಮ್ ಟ್ಯಾಕ್ಸ್ ಶೋ ಮಾಡೇ ನಾನು ಗೋಲ್ಡ್ ಹಾಕ್ತೀನಿ ಸರ್ ನಾನು ಬ ಪ್ರಾಣಿಪ್ರಿಯ ಎಷ್ಟು ಪ್ರಾಣಿಪ್ರಿಯ ಅಂದರೆ ನಾನು ನಂದೊಂದು ಎರಡು ಪೆಟ್ಟು ಸದೋಗ್ಬಿಡ್ತು ಆವಾಗಲೂ ಕೂಡ ನನ್ನ ನಾನು ನನ್ನ ಮನೆ ವ್ಯಕ್ತಿನ ಕಳ್ಕೊಂಡಿದ್ದೀನಿ ಅಂತ ಅಷ್ಟು ಫೀಲ ನಾನು ಡಿಪ್ರೆಷನ್ಗೆ ಹೋದಂಥ ಮನುಷ್ಯ ನಾನು ಪ್ರಾಣಿ ಹಿಂಸೆ ಮಾಡೋಕ್ಕೆ ಇಷ್ಟ ಆಗಲ್ಲ ಅಷ್ಟು ಪ್ರಿಯ ಅದನ್ನಂಥ ಪ್ರಾಣಿಗಳನ್ನ ಇದನ್ನ ಮಾಡಿ ಅದನ್ನು ತಂದು ನಾವು ಹಾಕ್ಕೊಂಡು ಶೋಕಿ ಮಾಡೋ ಅಂಥ ಶೋಕಿದಾರ ನಾನಲ್ಲ ನನಗಂತ ಶೋಕಿ ಮಾಡೋದು ಬೇಕಾಗಿಲ್ಲ ಅದನ್ನು ಹಾಕ್ಕೊಳ್ದೆ ಏನು ಬೇಕಾದ್ರು ನಾವು ಶೋಕಿ ಮಾಡ್ಬೋದು ಮ್ಯಾಕ್ ಮಾಡೋಕ್ಕಾಗಲ್ಲ ನಾನೇ ಮಾಡ್ತಿದ್ದೀನಿ ಸರ್ ಈಗ ಭಾಳ ಕಮ್ಮಿ ಅದ ರೀ ಯಾಕಂದ್ರೆ ಈ ಒಂದು ನಿಮ್ಮ ಒಂದು ಲೈಟ್ಗೆ ನನಗೆ ನನಗಿಲ್ಲಿ ಕಮ್ಮಿ ಹಾಕ್ಕೊತೀನಿ ಇದೇ ಸರ್ ಭಗವಂತ ಕೊಟ್ಟಿದ್ದಾನೆ ಅಷ್ಟು ಇಷ್ಟೋ ಮಾಡ್ಕೊಂಡಿದ್ದೀನಿ ಸರ್ ಸರ್ ಇಲ್ಲ ಸರ್ ಮೊದಲು ನನಗೆ ಕ್ರೇಜ್ ಇರಲಿಲ್ಲ ರೀ ಗೋಲ್ಡ್ ಬಗ್ಗೆ ಯಾವತ್ತವ್ರಿಗೆ ನಾನು ಚಾಲೆಂಜ್ ಮಾಡಿ ಹೊರಗೆ ಬಂದಲ್ಲ ಅವತ್ತು ನಾನು ಗೋಲ್ಡ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ ಅದಾದ್ಮೇಲೆ ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆಯ್ತು ತೊಗೊಂಡು ನಾನು ಏನು ಮಾಡಬೇಕು ಮನೆಯಾಗೆ ಇಟ್ಟಿನ ಏನು ಪ್ರಯೋಜನ ಬರ್ತದೆ ಅದು ಯಾಕಂದ್ರೆ ಹಾಕೊಂಡು ತಿರ್ಗಡ್ಬಾರ್ದು ನಾನು ಮೊದಲೊಂದು ಲಕ್ಷ್ಮೀ ಡಾಲರ್ ತೊಗೊಂಡೆ ಅದಕ್ಕೊಂದು ಚಿಕ್ಕದೊಂದು ಚೈನ್ ತೊಗೊಂಡೆ ಅದರ ನಂತರ ಮತ್ತೆ ಒಂದು ಚೈನ್ ತೊಗೊಂಡೆ ನನಗೆ ಅನ್ಸಕ್ಕೆ ಸ್ಟಾರ್ಟ್ ಆಯಿತು ಚಿಕ್ಕ ಚಿಕ್ಕ ತೊಗೊಂಡ್ರೆ ಏನು ಚೆನ್ನಾಗಿರ್ತದೆ ಮಜಾ ಇರ್ತದೆ ವೆರೈಟಿ ಏನು ಇರೋಲ್ಲ ಜೀವನದ ನಾನು ಚಾಲೋಜ್ ಮಾಡ್ಕೊಂಡು ಇಲ್ಲಿ ತನಕ ಮನೆ ಬಿಟ್ಟು ಬರ್ಬೇಕಾದ್ರೆ ನಾನು ಮನಸ್ಸನ್ನ ಚಾಲೆಂಜ್ ಮಾಡ್ಕೊಂಡು ಬಂದಿದ್ದೆ ಏನರ ಒಂದು ಮಾಡ್ಬೇಕು ಅಂತೇಳಿ ಅವಾಗ ನನಗೆ ಅನ್ಸೋದು ನಾನು ಬಿಸ್ನೆಸ್ಸಲ್ಲಿ ಸಂಪಾದನೆ ಮಾಡಿದ್ರೆ ಇಷ್ಟು ದುಡ್ಡಲ್ಲಿ ನಾನು ಗೋಲ್ಡ್ ತೊಗೋಬೇಕು ಇನ್ನೊಂದು ಹೇಳ್ತೀನಿ ಬರೀ ಗೋಲ್ಡ್ ಹಾಕೊಳ್ಳೋಕೆ ಅಷ್ಟೇ ಅಲ್ಲ ನಮ್ಮ ಕಷ್ಟಕ್ಕೂ ಗೋಲ್ಡ್ ಆಗ್ತದೆ ಸರ್ ನೀವು ಒಂದು ಸೈಟ್ ತೊಗೋತೀರಿ ಒಂದು ಪ್ರಾಪರ್ಟಿ ತೊಗೋತೀರಿ ಒಂದು ಜಮೀನು ತೊಗೋತೀರಿ ಅದು ಯಾವುದೋ ಕೆಟ್ಟದಂತ ನಾನು ಹೇಳಲ್ಲ ನಿಮಗೆ ಇಮ್ಮಿಡಿಯೇಟ್ ದುಡ್ಡು ಬೇಕಂದ್ರೆ ಸಿಗಲ್ಲ ನಿಮ್ಮ ಹತ್ರ ಗೋಲ್ಡ್ ಇತ್ತಂದ್ರೆ ನೀವು ಹೋಗಿ ಐದು ನಿಮಿಷ ನೀವು ಎಷ್ಟು ಬೇಕಷ್ಟು ದುಡ್ಡು ತೊಗೊಂಬರ್ಬೋದು ನಿಮ್ಮ ಹತ್ರ ಎಷ್ಟು ಗೋಲ್ಡ್ ಅದ ಅಷ್ಟು ದುಡ್ಡು ತೊಗೊಂಬೋದು ನೀವು ಎ ಟಿ ಎಮ್ ಇದ್ದಂಗೆ ರೀ ಸರ್ ಗೋಲ್ಡ್ ಆದ ಮೇಲೆ ಆಲ್ ಟೈಮ್ ಮನಿರಿ ಸರ ಅದಕ್ಕೆ ನನಗೆ ಗೋಲ್ಡ್ ಮೇಲೆ ಕ್ರೇಜ್ ಜಾಸ್ತಿ ಆಗಿ ಸ್ಟಾರ್ಟ್ ಆಯ್ತು ರೀ ನನಗೊಂದು ಇಬ್ಬರು ಜನ ಸ್ನೇಹಿತರು ಸಜೆಸ್ಟ್ ಮಾಡಿದಾರೆ ನೀನು ಹಾಕ್ತೀಪ ಗೋಲ್ಡು ಎಲ್ಲರ ಥರ ಸಿಂಪಲ್ ಹಾಕ್ರೆ ಏನು ಚೆಂದ ಇರಲ್ಲ ಡಿಸೈನ್ ಏನರ ಕ್ರಿಯೇಟ್ ಮಾಡೋಂದ್ರು ಅವಾಗ ನಾನೇ ಏನು ಮಾಡ್ತಾ ಸ್ಟಾರ್ಟ್ ಮಾಡ್ದೆ ರೀ ನಾನು ನನ್ನ ಕ್ರಿಯೇಟಿವಿಟಿ ಮೈಂಡಲ್ಲ ನಾನು ಸ್ಕೆಚ್ ಮಾಡಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ಅದ್ರ ಪ್ರಕಾರನೇ ಚೈನ್ ಮಾಡಿಸೋದು ಅದ್ರ ಪ್ರಕಾರನ ಉಂಗುರ ಮಾಡ್ಸೋದು ಆ ಥರ ನಾನು ಮಾಡಿಸ್ಕೊಂಡು ಮಾಡ್ಕೊಂಡು ಬಂದ ನನ್ನ ಕ್ರೇಜ್ ಸ್ಟಾರ್ಟ್ ಮಾಡಕ್ಕೆ ಅದೊಂದು ಒಂದೊಂದು ಒಂದು ಇದನ್ನು ಸರ್ ಅದು ಹಾಬಿ ರೀ ಆ ಥರ ರೀ ಅದೇ ನಾನು ದಿನದ ಇಪ್ಪತ್ನಾಲ್ಕೊಂಡು ನಾನು ಹಾಕಲ್ರಿ ಎಲ್ಲರೂ ಸ್ಪೆಷಲ್ ಕಾರ್ಯಕ್ರಮಗಳು ಹೋಗೋದಿತ್ತಂದ್ರೆ ಯಾರಾದರೂ ಸ್ನೇಹಿತರುಗಳು ಇದೇ ಥರ ನೀನು ಬರಬೇಕಪ್ಪ ನೀನು ಹಿಂಗೆ ನೋಡಬೇಕು ಅಂತ ಆಸೆ ಪಟ್ಟಿದ್ರೆ ಯಾವ್ದಾರು ಸ್ಕೂಲ್ಗಳಿಗೆ ಕಾಲೇಜ್ಗಳಿಗೆ ನಾನು ಇನ್ವೈಟ್ ಮಾಡಿದ್ರೆ ಆ ಥರ ಹೋಗ್ತೀನಿ ಸರ್ ಇಲ್ಲ ನಾರ್ಮಲ್ ಮನುಷ್ಯನ ನಾನು ಎಲ್ಲರ ಥರ ಸರ ಜನ ಹೆಣ್ಮಕ್ಳಿಗೆ ಗಂಡುಮಕ್ಳಿಗಿಂದ ಹೆಣ್ಮಕ್ಳು ಭಾಳ ಒಂಥರ ಫ್ಯಾನ್ ಸರ್ ನನಗೆ ಏನಂತಾರಂದ್ರೆ ಏನು ರೀ ಹೆಣ್ಮಕ್ಳಿಗೆ ಗೋಲ್ಡ್ ಮೇಲೆ ಭಾಳ ಆಸೆ ನೀವು ಗಂಡು ಮಕ್ಕಳಾಗ ಎಷ್ಟು ಗೋಲ್ಡ್ ಹಾಕ್ತಿರಲ್ಲ ನಿಮಗೇನು ಅನ್ಸಲ್ಲ ಅಂತ ಕೇಳ್ತಾರೆ ಏನೂ ಇಲ್ಲ ರೀ ಸರ ಸರ್ ನನಗಿಂತ ದೊಡ್ಡ ದೊಡ್ಡ ವ್ಯಕ್ತಿಗಳು ತುಂಬ ಜನ ಇದ್ದಾರೆ ಸರ ಅವರೆಲ್ಲ ಮಾಡಿ ಮನೆಯಾಗೆ ಲಾಕರ್ನಾಗೆ ಎತ್ತಿಟ್ಕೊತಾರ್ರಿ ಸತ್ತಾಗೇನರ ಹೋಗಿ ತೊಗೊಂಡು ಹೋಗ್ತೀನಿ ನಾವು ಸರ ಇರೋದು ನಾಲ್ಕು ದಿನ ಭೂಮಿ ಮೇಲೆ ನಾಳೆ ಇರ್ತೀವಲ್ಲ ಅಂತ ನಮಗೆ ಗೊತ್ತಿಲ್ಲರಿ ಇರುವಷ್ಟು ದಿನ ನಮ್ಮ ಲೈಫ್ನ ಎಂಜಾಯ್ ಮಾಡ್ಬೇಕು ರೀ ನಾನು ಎಲ್ಲ ಥರನೂ ಮಾಡ್ತೀನಿ ಸರ್ ನನ್ನ ಕಂಪ್ನಿ ಕಡೆಯಿಂದ ಒಂದು ಸ್ಮಾಲ್ ಎನ್ ಜಿ ಒ ನಡೆಸ್ತೀನಿ ರೀ ಸ್ವಲ್ಪ ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ನೋಡ್ಕೋತೀವಿ ಮತ್ತು ನಮ್ಮ ಉತ್ತರ ಕರ್ನಾಟಕದಿಂದ ಯಾರು ಐ ಎ ಎಸ್ಸು ಐ ಪಿ ಎಸ್ಸು ಓದ್ತೀನಿ ಅಂತ ಬೆಂಗಳೂರಿಗೆ ಬರ್ತಾರಲ್ಲ ಅಂಥವ್ರಿಗೆ ಉಳ್ಕೊಳ್ಳೋದಕ್ಕೆ ಪಿ ಜಿ ವ್ಯವಸ್ಥೆ ಮಾಡಿಕೊಡ್ತೀವಿ ಯಾರು ಮೆಡಿಕಲ್ ಓದ್ತೀನಿ ಅಂತಾರೆ ಅಂಥವ್ರಿಗೆ ಬುಕ್ಸ್ ಕೊಡೋ ವ್ಯವಸ್ಥೆ ಮಾಡ್ತೀವಿ ಅದು ಬಿಟ್ಟು ಪ್ರತಿ ವರ್ಷ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ಅನ್ನದಾಸೋಹ ಮಾಡಿಸ್ತೀವಿ ಯಾರೇ ಕಷ್ಟ ಅಂತ ಬಂದ್ರು ಕೂಡ ವಾಪಸ್ ಅಂದರೂ ಕಳಿಸಲ್ಲ ಸರ ನಮ್ಮ ಕಡೆಯಿಂದ ಆದಷ್ಟೇ ನಾವು ಸಹಾಯ ಮಾಡ್ತೀವಿ ರೀ ಊರಾಗ ದೊಡ್ಡ ಉಡಾಳ್ ನಾನು ಸಣ್ಣವಿದ್ದಾಗ ಎಲ್ಲರೂ ಹೇಳೋರು ಇವೇನು ಉದ್ದಾರ ಆಗ್ತಾನೆ ನೀವೇನು ಉದ್ದಾರ ಆಗ್ತಾನೆ ಅಂತಿದ್ರು ಇವತ್ತು ಯಾರು ಅಂತಿದ್ರಲ್ಲ ಅವ್ರು ಇವತ್ತು ನನ್ನ ಹತ್ರ ಬರ್ತಾರೆ ನನಗೆ ಅಪಾಯಿಂಟ್ಮೆಂಟ್ ಕೇಳ್ತಾರೆ ಸರ್ ನಿಮ್ಮ ಹತ್ರ ಅಪಾಯಿಂಟ್ಮೆಂಟ್ ಸಿಗುತ್ತಾ ಅಂತ ಕೇಳ್ತಾರೆ ನಾನು ಒಂದೇ ಹೇಳೋದು ಎಲ್ಲರಿಗೆ ಯಾರನ್ನೂ ನೆಗ್ಲೆಕ್ಟ್ ಮಾಡಕ್ಕೆ ಹೋಗ್ಬೇಡ್ರಿ ನೀವು ಯಾರ ಕಡೆಯಿಂದ ನೀನು ಏನು ಅಂತ ಹೇಳ್ತೀರಲ್ಲ ಅವರ ಜೀವನದಾಗ ಸಕ್ಸಸ್ ಕಾಣ್ತಾರೆ ಅದಕ್ಕೆ ನಾನು ಎಲ್ರಿಗೂ ಹೇಳ್ತೀನಿ ಯಾರನ್ನೂ ನೆಗ್ಲೆಕ್ಟ್ ಮಾಡೋಕೆ ಹೋಗೋಣ ಜೀವನದಾಗ ಎಲ್ಲರಿಗೂ ಅವ್ರವ್ರದ್ದೇ ಆದಂಥ ಒಂದು ಬೆಲೆ ಅದ ನಾನು ಈ ಮಾತು ನಾನು ಯಾರಿಗೋ ಬೇರೆಯವ್ರಿಗೆ ಕೌಂಟರ್ ಕೊಡೋಕ್ಕಾಗಲಿ ನಾನು ಬೇರೆ ಯಾರಿಗೂ ಹರ್ಟ್ ಅಂತ ನಾನು ಹೇಳಲ್ಲ ನಾನು ಯಾರ ಅಪ್ಪನ ಅಪ್ಪುನಾಸ್ತಿಯಿಂದಲೂ ನಾನು ದುಡಿ ಮಾಡ್ತಾ ಇಲ್ಲ ನಾನು ದುಡಿದು ನಾನು ಶೋಕಿ ಇದ್ದೀನಿ ಈಗ ನಾನು ಇಲ್ಲಿ ನಾನು ಅದು ಕಾಣ ಒಳ್ಳೊಳ್ಳೆ ಸ್ನೇಹಿತರುಗಳಿದ್ದಾರೆ ಅಂತ ಹೇಳಿದೆ ಅದು ಕೊರೋನಾ ಟೈಮ್ನಾಗೆ ಮದುವೆ ಅದೇ ಯಾರು ನಾನು ನೋಡಿದಾಗ ನನಗೆ ಫ್ರೆಂಡಾಗಿ ನನಗೆ ಅವರು ಹುಡುಗಿನ ನಾನು ಹೋಗಿ ನನಗೆ ಅವ್ರನ್ನ ಫ್ರೆಂಡ್ ಆಗಿದ್ರಲ್ಲ ಅವ್ರು ನನಗೆ ಯಾವತ್ತು ರೇಗಿಸ್ತಾರೆ ನೀನು ಮದುವೆಗೆ ನನಗೆ ಕರೀಲಿಲ್ಲ ಬಿಡಪ್ಪ ನೀನು ಅಂತ ಹೇಳ್ಬಿಟ್ಟು ಆ ಪ್ರಸಂಗಗಳಿದ್ದಾವೆ ನಾನು ದೇವ್ರ ಹತ್ರ ಯಾವತ್ತೂ ಪಡ್ಕೊತಿದ್ದೆ ನಮ್ಮ ಅಪ್ಪಾಜಿ ಅವರಾದ್ರೂ ನಾನು ಕನಸು ನನಸ ನಾನು ಅನ್ಕೊತಿದ್ದೆ ಅಪ್ಪ ನಾನು ಹೆಣ್ಣು ಮಗಳೇ ಹುಟ್ಟಬೇಕು ಹೆಣ್ಣು ಮಗಳೇ ಹುಟ್ಟಬೇಕು ಅನ್ಕೊಂತಿದ್ದೆ ಅದೇನೋ ಭಗವಂತನ ಇಚ್ಛೆನೋ ನಮ್ಮ ಗುರುಗಳ ಆಶೀರ್ವಾದನೋ ನನಗೆ ಗೊತ್ತಿಲ್ಲ ನನಗೆ ಹೆಣ್ಣು ಮಗಳು ವಿವೇಕಾನಂದ ಸ್ವಾಮೀಜಿ ಅವರ ಜಯಂತಿ ದಿವಸನೂ ಹುಟ್ಟಿದ್ದು ಇನ್ನೂ ಖುಷಿ ಆಯ್ತು ನನಗೆ ಹೆಣ್ಣು ಮಗು ಹುಟ್ಟಿದ್ರಿಂದ ನನ್ನ ಜೀವನದಾಗೆ ಎಲ್ಲ ವ್ಯಕ್ತಿಗಳು ಸಿಗ್ತಾರೆ ಅದೇ ರೀತಿ ನಂದು ಒಳ್ಳೆ ಟೀಮ್ ಒಳ್ಳೆ ಟೀಮ್ ಅದ ನನ್ನ ಜೊತೆಗೆ ಅವರೆಲ್ಲರೂ ಕಂಪ್ನಿ ನೋಡ್ಕೊಂಡು ಹೊಂಟಾರ ಇವತ್ತು ನನ್ನ ಕಂಪ್ನಿ ಬಗ್ಗೆ ಏನೂ ಚಿಂತಿಲ್ಲ ಅವ್ರು ಹೇಳ್ತಾರೆ ನೀವು ಕಂಪ್ನಿ ಬಗ್ಗೆ ಚಿಂತೆ ಬಿಡ್ರಿ ನಾವು ನೋಡ್ಕೊತೀವಿ ಕಂಪ್ನಿ ನೀವು ಮುಂದಿನ ಬೇರೆದು ಏನು ಮಾಡ್ಬೇಕು ಅದ್ರೆ ನೋಡ್ಕೊಳ್ರಿ ಅಂತ ಹೇಳ್ತಾರೆ ನಾನು ಮುಂದಿನ ಗುರಿ ಹೇಳಿದ್ನಲ್ಲ ಇನ್ನೊಂದು ಎರಡು ಮೂರು ವರ್ಷಕ್ಕೆ ಕಮ್ಮಿ ಅಂದರೆ ಒಂದು ಎರಡು ಸಾವಿರ ಜನ ನನ್ನ ಕಂಪ್ನಿಗೆ ಕೆಲಸ ಮಾಡ್ಬೇಕಂತೇಳಿ ಅದ್ರ ಬಗ್ಗೆ ನನ್ನ ಗುರಿ ಅದ ನಾನು ಗೋಲ್ಡ್ ಹಾಕೋದು ಬರೀ ನನ್ನ ಫ್ಯಾಷನ್ಗೋಸ್ಕರ ಮಾತ್ರ ಅದ್ರ ಜೊತೆಗೆ ತುಂಬ ಅಪೇಕ್ಷೆ ಯಾರಾದ್ರೂ ಪಡ್ತಾರೆ ನೀವು ಕಾರ್ಯಕ್ರಮಕ್ಕೆ ಇದೇ ಥರ ಬರಬೇಕು ಅಂತ ಹೇಳ್ತಾರೆ ಒಂದೊಂದು ಸ್ಪೀಚ್ಗೆಲ್ಲ ಕರೀತಾರೆ ನನಗೆ ಅವಾಗ ಅನ್ನಿಸ್ತದೆ ನೋಡಿರಿ ನಾನು ಭಾಳ ಕಲ್ತಿಲ್ಲ ನನ್ನ ಸ್ಪೀಚ್ಗೆ ಯಾಕೆ ಕರಿತೀರಿ ಅಂತ ಕೇಳ್ತೀನಿ ಅವ್ರಿಗೆ ನಾನು ಅವ್ರು ಹೇಳ್ತಾರೆ ನೀವು ಕಲ್ತದ ಮುಖ್ಯ ಅಲ್ಲ ರೀ ನೀವು ಬಂದು ನಡೆದು ಬಂದ ದಾರಿ ಭಾಳ ಮುಖ್ಯ ಅದ ಅದು ಪ್ರೇರಣೆ ಆಗಬೇಕು ಅದಕ್ಕೆ ಬರ್ರಿ ಅಂತ ಹೇಳ್ತಾರೆ ನಾನು ಹೇಳ ಮೊದಲಾದ್ರೂ ಹೇಳಿದೆ ನಾನು ಯಾರನ್ನೂ ಜೀವನ್ದಾಗ ಅಂಡ್ರೆಸ್ಟಿಮೇಟ್ ಮಾಡಬೇಡ್ರಿ ಯಾರನ್ನೂ ಅಸಹ್ಯ ಮಾಡಬೇಡ್ರಿ ನಮ್ಮ ತಾಟ್ನಾಗೆ ಒಂದು ತುತ್ತು ಅನ್ನ ಐತಂದ್ರೆ ಅದನ್ನು ಸೇರ್ ಮಾಡ್ಕೊಂಡು ತಿನ್ನೋದು ನಾವು ಕಲಿಬೇಕು ಜೀವನದಾಗ ಅಂದಾಗ ಮನುಷ್ಯ ಮುಂದೆ ಬರ್ತಾನೆ ನನಗೆ ಯಾವತ್ತವರು ನನ್ನನ್ನು ಹೊರಗೆ ಕಳಿಸಿದ್ರಲ್ಲ ಅದು ಒಂದು ಹಠಕ್ಕೋಸ್ಕರ ಇವತ್ತು ನಾನು ಇದನ್ನು ಮಾಡಿರೋದು ಜೀವನದಾಗ ಎಲ್ರಿಗೂ ಒಂದೇ ಹೇಳ್ತೀನಿ ಯಾರು ನಿಮಗೆ ಚಾಲೆಂಜ್ ಮಾಡ್ತಾರಲ್ಲ ಯಾರು ನಿಮ್ಮನ್ನು ಅಣಗಿಸ್ತಾರಲ್ಲ ಅವ್ರ ಮುಂದೆ ಕೂಗ್ಲಾಕೋಗಬೇಡ್ರಿ ಬೆಳೆದು ತೋರಿಸ್ರಿ ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಕೊತು ದೇವರು ತುಂಬ ಚೆನ್ನಾಗಿಟ್ಟಿದ್ದಾನೆ ಚೆನ್ನಾಗಿ ಮಾಡಿದ್ದೀನಿ ಚೆನ್ನಾಗಿ ಬೆಳೆದಿದ್ದೀನಿ ಅದನ್ನು ನಾನೇ ನಾನೇ ಹೇಳ್ಕೊಂಡ್ರೆ ಅತಿ ಅನಿಸುತ್ತೆ ಅದು ಅದಕ್ಕೆ ಹೇಳಿದೆ ನಾನು ಎಲ್ಲರೂ ನನ್ನ ಗೋಲ್ಡ್ ಸುರೇಶ್ ಅಂತ ಕರೀತಾರೆ ನಾನು ನಿಮಗೂ ಕೂಡ ಅಷ್ಟೇ ಹೇಳೋದು ಬೆಳೀರಿ ನಿಮ್ಮ ಲೈಫ್ನೇ ನೀವು ಒಂದು ಹಠಾತ್ ತೊಡ್ರಿ ಎಷ್ಟೊಂದು ಜನ ಯುವಕರು ಅಂತಿರ್ತಾರೆ ನನಗೆ ಎಜುಕೇಷನ್ ಮಾಡೀನಿ ನನಗೆ ಜಾಬ್ ಸಿಗುವಲ್ತು ನನಗೆ ಕೆಲಸ ಸಿಗುವಲ್ತು ಏನು ಮಾಡೋದಪ್ಪ ಅಂತ ಕೈ ಕಟ್ ಕುಂಡ್ರೋಕ್ ಹೋಗ್ಬೇಡ್ರಿ ನಿಮಗೆ ಏನು ಮಾಡಬೇಕನ್ನಿಸ್ತದೆ ನಿಮ್ಮ ಇರುವಂಥ ಥಾಟ್ಸ್ಗಳನ್ನ ನಿಮ್ಮ ಸ್ನೇಹಿತರತ್ರ ಹಂಚ್ಕೊಳ್ರಿ ಅದಕ್ಕೂ ಒಂದು ದಾರಿ ಹುಡುಕ್ರಿ ಮುಂದೆ ಬರ್ತೀರಿ ನನಗೂ ಕೂಡ ಅಷ್ಟ ಜೀವನದಾಗ ಎಂ ಒಳ್ಳೊಳ್ಳೆ ಸ್ನೇಹಿತರುಗಳು ಯಾರು ಅಂತ ಸಿಕ್ಕದ್ರಲ್ಲ ನನಗೆ ಅವರು ಕೊಟ್ಟಿರುವಂಥ ಸಲಹೆಗಳಿಂದ ನಾನು ಇವತ್ತು ಇಲ್ಲಿ ನಿಂತೀನಿ ನೀವು ಈ ಥರ ಆಗ್ಬೋದು ಆಗೋಕ್ಕಾಗಲ್ಲ ಅಂತಲ್ಲ ಬಟ್ ಎಲ್ಲದಕ್ಕೂ ಒಂದು ಹಠ ಇರಬೇಕು ಜೀವನದಾಗ ನಂದು ಜೀವನ ಕಥೆ ಬಹಳ ದೊಡ್ಡದಿದೆ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಚಿಕ್ಕದಾಗ ಹೇಳಿದ್ದೀನಿ ಎಲ್ಲರೂ ಕೇಳಿದೀರ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು